ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಕೋಲಾರ ಜಿಲ್ಲೆಯ ಮಾಲೂರು ಪೊಲೀಸರ ಭರ್ಜರಿ ಬೇಟೆ. ಅರವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನ, ವಜ್ರ ಹಾಗೂ ಬೆಳ್ಳಿ ಆಭರಣಗಳು ವಶಕ್ಕೆ. ಕಳ್ಳತನ ಪ್ರಕರಣಗಳು ಇಬ್ಬರು ಪ್ರತ್ಯೇಕ ಆರೋಪಿಗಳಿಂದ ವಶಕ್ಕೆ. ಪಶ್ಚಿಮ ಬಂಗಾಳದ ಪಶ್ಚಿಮ ಬಂಗಾಳ ಮೂಲದ ಉಸ್ದರ್ ಶೇಖ್ ಇಪ್ಪತ್ನಾಲ್ಕು ವರ್ಷ ಹಾಗೂ ತಮಿಳುನಾಡು ಮೂಲದ ಇಪ್ಪತ್ತೇಳು ವರ್ಷದ ಉಮಾಶಂಕರ್ ಬಂಧಿತ ಕಳ್ಳರು. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮದ ದಿ ಎಂಪೈರೈನ್ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನ ಮಾಡಿದ್ದ ಉಸ್ದರ್ ಶೇಖ್, ವೆಲ್ಡಿಂಗ್ ಕೆಲಸ ಮಾಡ್ತಿದ್ದ ಉಸ್ದರ್ ಶೇಖ್ ಪ್ರೀತ್ ಕಮಲ್ ಎನ್ನುವ ಮಹಿಳೆಯ ವಿಲ್ಲಾದಲ್ಲಿ ನವೆಂಬರ್ ನಾಲ್ಕರಂದು ಕಳ್ಳತನ. ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ ಸುಮಾರು ನಲವತ್ತು ಲಕ್ಷ ರು ಮೌಲ್ಯದ ಚಿನ್ನಾಭರಣ ಎಗರಿಸಿದ್ದ ಉಸ್ದರ್ ಶೇಖ್ ಇನ್ನೂರ ಎಪ್ಪತ್ತೆರಡು ಗ್ರಾಂ ಚಿನ್ನ, ವಜ್ರದ ಆಭರಣ, ಆರುನೂರ ನಲವತ್ತು ಗ್ರಾಂ ಬೆಳ್ಳಿ ವಸ್ತುಗಳನ್ನು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಉಸ್ದರ್ ಶೇಖ್ನ ಬಂಧನ. ಮಾಲೂರಿನಲ್ಲಿ ಮನೆಗಳ್ಳತನ, ಸರಗಳ್ಳತನ ಹಾಗೂ ಗಮನ ಬೇರೆಡೆ ಸೆಳೆದು ಕಳ್ಳತನ ಪ್ರಕರಣದ ಸಹ ಈ ಆರೋಪಿ ಬಂಧನ. ತಮಿಳುನಾಡು ಮೂಲದ ಕಳ್ಳತನ ಆರೋಪಿ ಉಮಾಶಂಕರ್ ಸಹ ಬಂಧಿತ ಆರೋಪಿ. ಉಮಾಶಂಕರ್ನಿಂದ ಇಪ್ಪತ್ತೊಂದು ಲಕ್ಷ ರು ಮೌಲ್ಯದ ಚಿನ್ನಾಭರಣ ಹಾಗೂ ದ್ವಿಚಕ್ರ ವಾಹನಗಳು ವಶಕ್ಕೆ. ಉಮಾಶಂಕರ್ನಿಂದ ನೂರ ಎಪ್ಪತ್ತು ಗ್ರಾಂ ಚಿನ್ನ, ಕೃತ್ಯಕ್ಕೆ ಬಳಸುತ್ತಿದ್ದ ದ್ವಿಚಕ್ರ ವಾಹನ ವಶಕ್ಕೆ. ಚಿನ್ನಾಭರಣಗಳನ್ನು ಮಾಲೀಕರಿಗೆ ಒಪ್ಪಿಸಿದ ಕೋಲಾರ ಎಸ್ ಪಿ ನಿಖಿಲ್ ಹಾಗೂ ತಂಡ. ಇಬ್ಬರ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ಕೋಲಾರದ ಪೊಲೀಸರು.
ಅಂತ ನೀವೆಲ್ಲ ಇವತ್ತು ಇಲ್ಲಿ ಕರೆದಿರೋದು ನಾವು ನೋಡ್ತಾ ಇರ್ತೀವಿ. ಟೆಲಿವಿಷನ್ ಅವರು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಟೆಲಿವಿಷನ್ ಅವ್ರು ಮಾಡಿರುವ ಒಂದು ಕೆಲಸವನ್ನ ನಿಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ಈ ಒಂದು ತಿಂಗಳಲ್ಲಿ ಲಾಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ನಾವು ಹಲವಾರು ಪ್ರಕರಣಗಳನ್ನ ಭೇದಿಸಿದ್ದೀವಿ. ಆ, ಮೊದಲನೇದಾಗಿ ನಿಮಗೆ ಆಲ್ರೆಡಿ ಕೆಲವು ವಿಚಾರಗಳು ನಿಮಗೆ ಗೊತ್ತಿದೆ. ಅಲ್ಲಿ ಒಂದು ಯರಗೋಳು ರಿಲೇಟೆಡ್ ಕೇಸ್ ಇಪ್ಪತ್ತೈದು ಲಕ್ಷ ರೂಪಾಯಿದು ನಾವು ರಿಕವರಿ ಮಾಡಿಕೊಂಡು ಮೂರು ಜನ ಆರೋಪಿಯವರನ್ನ ಅರೆಸ್ಟ್ ಮಾಡಿದ್ವಿ. ಆ, ಆ ಮೂರು ಜನ ಆರೋಪಿಗಳು ಕರೆಂಟ್ಲಿ ಇಷ್ಟು ಒಂದು ಕೇಸನ್ನ ನಾವು ಪತ್ತೆ ಹಚ್ಚಿದ್ದೀವಿ.
ಈ ಇದರಲ್ಲಿ ಒಂದು ಕೇಸು ಸರ್ವೆಂಟ್ ಥೆಫ್ಟ್ ಏನಾಗಿತ್ತು, ಅವರು ಅಲ್ಲೇ ತಗೊಂಡು ಕೋಲ್ಕತ್ತಾ ಕಡೆ ಎಲ್ಲ ಮೂವ್ಮೆಂಟ್ ಆಗ್ಬಿಟ್ಟಿದ್ರು. ಆ, ಸುಮಾರು ನಲ್ವತ್ತು ಲಕ್ಷ ವರ್ತ್ ಪ್ರಾಪರ್ಟಿಯನ್ನ ಅದು ನಮ್ಮಲ್ಲಿ ಇಂಪೀರಿಯಲ್ ಅಂತ ಒಂದು ಸೊಸೈಟಿ ಇದೆ. ಆ ಸೊಸೈಟಿಯಲ್ಲಿರುವಂತಹ ಒಬ್ಬ ಕೆಲಸಗಾರನೇ ಈ ಒಂದು ಆ, ಮನೆಯ ಗ್ಲಾಸನ್ನೆಲ್ಲ ಮುರಿದುಬಿಟ್ಟು ಅಲ್ಲಿ ಅವನು ಒಂದು ಕೆ ಸೃಷ್ಟಿ ಮಾಡಿ, ಅಂದ್ರೆ ಬೇರೆಯವ್ರು ಯಾರೋ ಮಾಡಿದ್ದಾರೆ ಅಂತ ಒಂದು ಸೀನನ್ನ ಕ್ರಿಯೇಟ್ ಮಾಡಿ ಅವನು ನಂತರ ಅವನು ಅಲ್ಲಿಂದ ಪರಾರಿ ಆಗಿದ್ದ. ಅವನು ಅಲ್ಲಿಂದ ಅವ್ರು ಇನ್ನೊಬ್ರಿಗೆ ಕೊಟ್ಬಿಟ್ಟು, ಅವ್ರ ಹೆಂಡತಿಗೆ ಕೊಟ್ಬಿಟ್ಟು ಅಲ್ಲಿಂದ ಅವನು ಪರ್ಯಾಯ ಪರಾರಿ ಮಾಡಿಸಿದ್ದ. ಆ, ಇದನ್ನ ಬೆನ್ನತ್ತಿದ್ದ ನಮ್ಮ ಆ, ಮಾಲೂರು ತಂಡ ಅವ್ರನ್ನ ಎಲ್ಲಿದ್ರು ಅವರು ಕೋಲ್ಕತ್ತಾಗೆ ಹೋಗ್ಬಿಟ್ಟು ಅಲ್ಲಿ ಇಂಟ್ಯಾಕ್ಟ್ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಎರಡ್ನೂರ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಮತ್ತೆ ಆರ್ನೂರ ನಲ್ವತ್ತು ಗ್ರಾಮ್ ಬೆಳ್ಳಿ, ಇದೆಲ್ಲ ಮೊತ್ತ ಬಂದ್ಬಿಟ್ಟು ಒಂದು ನಲ್ವತ್ತು ಲಕ್ಷ ರೂಪಾಯಿ ಆ, ಬೆಲೆ ಬಾಳುವ ಒಂದು ವಸ್ತುವನ್ನ ಅವರು ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಇವನು ಹೆಸರು ಇವಂದು ಬಂದ್ಬಿಟ್ಟು ಆ, ಉಚ್ದೀರ್ ಶೇಖ್ ಅಂತ. ಆ ಹೆಸರು ಒಂದು ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಅರ್ಥ ಮಾಡ್ಕೊಳಕ್ ಸ್ವಲ್ಪ ಟೈಮ್ ಆಯ್ತು. ಅವನು ಉಚ್ದೀರ್ ಶೇಖ್ ಅಂತ. ಅವನು ಇಲ್ಲಿ ಇಂಪೀರಿಯರ್ ಅಲ್ಲೇ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಕೃತ್ಯವನ್ನ ಮಾಡಿ ಅಲ್ಲಿಂದ ಹೋಗಿದ್ದಾನೆ. ಈ ಒಂದು ಕೇಸಲ್ಲಿ ನಮ್ಮ ಮಾಲೂರು ಸಿಬ್ಬಂದಿಯವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳ್ಳತನ ಮನೆಗಳ್ಳತನ ಸರಗಳ್ಳತನ ಹಾಗೂ ಅಟೆನ್ಷನ್ ಡೈವರ್ಷನ್ ಈ ಎಲ್ಲಾ ರೀತಿಯ ಕೇಸಸ್ ಅಲ್ಲಿ ಬೇಕಾದ ಎಂಟು ಕೇಸಲ್ಲಿ ಬೇಕಾದಿದ್ದಂತಹ ಒಬ್ಬ ಆರೋಪಿಯನ್ನ ನಾವು ಬಂಧನ ಮಾಡಿದ್ದೀವಿ. ಇವನು ಉಮಾಶಂಕರ್ ಅಂತ. ಇವನು ಮೂಲತಃ ಬಂದ್ಬಿಟ್ಟು ಅವನು ಕೊಯಂಬತ್ತೂರ್ ಅವನು is from Coimbatore. ಅವನು ಆಪರೇಟ್ ಮಾಡ್ತಾ ಇದ್ದಿದ್ದು ಜಾಸ್ತಿ ಕೇರಳ, ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ. ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ಬಿಡೋನು. ಸೊ ಕೆಲವು ಬರ್ತಾ ಕೆಲವು ಸರ್ತಿ ಟ್ರೈನಲ್ಲಿ ಬರೋನು, ವಾಪಸ್ ಹೋಗ್ತಾ ಬಸ್ಸಲ್ಲಿ ಹೋಗೋನು, ಇಲ್ಲ ಬಸ್ಸಲ್ಲಿ ಬರೋನು ವಾಪಸ್ಸು ಟ್ರೈನಲ್ಲಿ ಹೋಗೋನು. ಈ ರೀತಿ ಅವನು ಎಲ್ಲಿ ಅವ್ನು ಡ್ರೈವರ್ ಕೆಲಸ ಮಾಡ್ತಾ ಇದ್ದ. ಅವನು ಯಾವ ಊರಿಗೆ ಅವನು ಬರ್ತಾನೋ ಬಂದು ಅಲ್ಲೆಲ್ಲ ವಾಚ್ ಮಾಡ್ಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವರು ಒಂದು ಸೈಟ್ ಸೀಯಿಂಗ್ ಮಾಡ್ಬೇಕಾದ್ರೆ ಆ ನೈಟ್ ಏನಾರು ಅವನಿಗೆ ರೆಸ್ಟ್ಗೆ ಇದ್ದಾಗ ಇವನು ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ಆ, ವಾಪಸ್ಸು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ ಅವನು. ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ಗೆ ಹಚ್ಬಿಟ್ಟು ಅವನು ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದ ಅವನು. ಸೊ ಈ ರೀತಿ ಅವನು ಕುಖ್ಯಾತ ಅವನು ಅಂತಾರಾಜ್ಯ ಆ, ಆ, ಕಳ್ಳ ಆಗಿದ್ದು ಇವನು ಸುಮಾರು ಹಲವಾರು ಸ್ಟೇಷನ್ಗಳಲ್ಲಿ ಒಂದು ಕೇಸಸ್ ಇದೆ. ನಮ್ಮ ಒಂದು ಮಾಲೂರು ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು ಎಂಟು ಕೇಸಲ್ಲಿ ಬೇಕಾಗಿದ್ದವನ್ನ ನಮ್ಮ ಟೀಮ್ ಅರೆಸ್ಟ್ ಮಾಡಿದೆ. ಅವನ ಕಡೆಯಿಂದ ನೂರ ಎಪ್ಪತ್ತು ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದು ಲಕ್ಷ ಇಪ್ಪತ್ತೊಂದು ಲಕ್ಷ ಆ, ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ. ಸೊ ಈ ಒಂದು ಟೀಮ್ ಕೂಡ ನಮ್ಮಲ್ಲಿ ಮಾಲೂರು ಮಾಸ್ತಿಯಲ್ಲಿ ಇವನು ಒಬ್ಬನೇ ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇದ್ದವನು. ಅದನ್ನ ನಾವು ಸ್ವಲ್ಪ ಟ್ರ್ಯಾಕ್ ಮಾಡಿ ಅವನ್ನ ಸ್ವಲ್ಪ ರೆಡ್ ಹ್ಯಾಂಡ್ ಆಗಿನೇ ಆ, ಹಿಡಿಯೋ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ. ಆ, ಇಲ್ಲಿ ನಮ್ಮ ಆ, ಏನು ಮಾಲೂರು ಟೀಮ್ ಇದೆ, ಅವರು ರಾಮಪ್ಪ.